ಹಾಸನ ಗಣೇಶ ಮೆರವಣಿಗೆ ವೇಳೆ ಸಂಭವಿಸಿದ ದುರಂತದಲ್ಲಿ 10 ಮಂದಿ ಸಾವನ್ನಪ್ಪಿದ್ದು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೆರವಣಿಗೆ ಮೇಲೆ ಟ್ರಕ್ ನುಗ್ಗಿಸಿದ್ದಂತಹ ಚಾಲಕ ಭುವನೇಶ್ ಏನಿದ್ದಾನೆ, ಆತನನ್ನ ಬೆಂಗಳೂರಿಗೆ ಶಿಫ್ಟ್ ಮಾಡಲಾಗಿದೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಗಾಯಗೊಂಡಿದ್ದ ಚಾಲಕ ಭುವನೇಶ್ವರ್ ಹೆಚ್ಚಿನ ಚಿಕಿತ್ಸೆಗಾಗಿ ಆತನನ್ನ ಬೆಂಗಳೂರಿಗೆ ಸ್ಥಳಾಂತರ ಮಾಡಲಾಗಿದೆ. ಹಾಸನ ಜಿಲ್ಲಾಸ್ಪತ್ರೆಯಿಂದ ಬೆಂಗಳೂರಿಗೆ ಪೊಲೀಸರು ಶಿಫ್ಟ್ ಮಾಡಿದ್ದಾರೆ. ಎದೆನೋವು ಹಿನ್ನೆಲೆಯಲ್ಲಿ ವೈದ್ಯರ ಸೂಚನೆಯಂತೆ ಹಾಸನದಿಂದ ಬೆಂಗಳೂರಿಗೆ ಆತನನ್ನ ಶಿಫ್ಟ್ ಮಾಡಲಾಗಿದೆ. ಕಳೆದ ರಾತ್ರಿಯಿಂದ ಹಾಸನ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದ ಆ ಟ್ರಕ್ನ ಡ್ರೈವರ್ ಭುವನೇಶ್ವರ್, ಈಗ ಆಲ್ರೆಡಿ ಆತನ ಬ್ಲಡ್ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡಲಾಗಿದೆ. ಆತ ಮದ್ಯಪಾನ ಮಾಡಿ ಗಾಡಿ ಓಡಿಸಿದ್ನ ಹೇಗೆ ಎತ್ತ ಅಂತ. ಬಟ್ ಒಂದ್ ಕಡೆ ಹೊಟ್ಟೆ ಭಾಗಕ್ಕೆ ಪೆಟ್ಟು ಬಿದ್ದಂತ ಕಾರಣಕ್ಕಾಗಿ ಆತನಿಗೆ ಚಿಕಿತ್ಸೆ ಮುಂದುವರೆದಿತ್ತು. ಅದರ ಜೊತೆಗೆ ಈಗ ವೈದ್ಯರು ಕೊಟ್ಟಿರುವಂತ ಸೂಚನೆಯ ಮೇರೆಗೆ ಹಾಸನದಿಂದ ಬೆಂಗಳೂರಿಗೆ ಆತನನ್ನ ಶಿಫ್ಟ್ ಮಾಡಲಾಗಿದೆ. ಕಳೆದ ರಾತ್ರಿಯಿಂದಲೂ ಕೂಡ ಹಾಸನ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದ ಭುವನೇಶ್ವರ್, ಆತ ಅಜಾಗರೂಕತೆಯಿಂದ ಗಾಡಿ ಓಡಿಸಿದ್ನ ಅಥವಾ ಕುಡ್ದಿದ್ನ ಅಥವಾ ಏನ್ ಕಾರಣ, ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಆಯಾಮದಲ್ಲೂ ತನಿಖೆಯನ್ನು ನಡೆಸೋದಕ್ಕೆ ಒಂದ್ ಕಡೆ ಸರ್ಕಾರ ಆದೇಶವನ್ನ ಕೊಟ್ಟಿದೆ. ಮತ್ತೊಂದ್ ಕಡೆ ಈಗ ಭುವನೇಶ್ವರ್ ಟ್ರಕ್ನ ಡ್ರೈವರ್ ಏನಿದ್ದಾನೆ ಆತನನ್ನ ಹಾಸನದಿಂದ ಬೆಂಗಳೂರಿಗೆ ಪೊಲೀಸರು ಕರ್ಕೊಂಡು ಬರ್ತಾ ಇದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಹೆಚ್ಚಿನ ಚಿಕಿತ್ಸೆಯ ಅವಶ್ಯಕತೆ ಇರುವಂತ ಕಾರಣಕ್ಕಾಗಿ ಒಂದ್ಸ ಚಿಕಿತ್ಸೆ ಎಲ್ಲ ಮುಗಿದ ನಂತರದಲ್ಲಿ ಆತನನ್ನ ವಿಚಾರಣೆ ನಡೆಸುವಂತ ಕೆಲಸ ಆಗುತ್ತೆ. ಯಾಕೆ ಈ ತರ ಅಪಘಾತ ಸಂಭವಿಸ್ತು, ಆಮೇಲೆ ಆತ ಏನಾದ್ರೂ ಡ್ರಿಂಕ್ಸ್ ಮಾಡಿದ್ನಾ ಇಲ್ವಾ, ಇದೆಲ್ಲವೂ ಕೂಡ ರಿಪೋರ್ಟ್ ಕೈ ಸೇರಿದ ನಂತರದಲ್ಲಿ ಗೊತ್ತಾಗುತ್ತೆ. ಬಟ್ ಒಂದ್ ಕಡೆ ಯಾವುದೇ ರೀತಿಯಾದಂಥ ತಪ್ಪು ಮಾಡದೇ ಇರುವಂತಹ ಅಮಾಯಕ ಜೀವಗಳು ಅಲ್ಲಿ ಮೆರವಣಿಗೆಯ ಸಂಭ್ರಮದಲ್ಲಿದ್ದಂಥವರ ಮೇಲೆ ಈ ಟ್ರಕ್ ಒಂದ್ ರೀತಿ ಯಮನಂತೆ ಬಂದು 10 ಮಂದಿಯನ್ನ ಬಲಿ ಪಡೆದಿದೆ.